ನಾ ಒಬ್ಬಕ್ಕಿಗೆ ಮಾಡಿ ಲವ್ವ. ಯವ್ವ ನೀ ಹಾಡುದು ಅಲ್ಲಿದು, ಅದು ನಾ ಹಾಡ್ಬೇಕು ನಿನ್ನ ಮಗಳ ಮ್ಯಾಗ.
ಯವ್ವ ಅಲ್ಲ. ಹೌದೌದು, ನೀ ಅಲ್ರಿ.
ನಾ ಹಾಡ್ಬೇಕು, ನನ್ನ ಅಪೋಸಿಟ್ ನೀ ಹಾಡ್ಬೇಕು.
ಹಾ ಹಾ ನಿಮ್ಮ ಅಪೋಸಿಟ್ ನಾವು ಆಡ್ಬೇಕು, ನಮ್ಮ ಅಪೋಸಿಟ್ ನೀವು ಆಡ್ಬೇಕು.
ಯಾವ ಹನ್ನೆರಡನೇ ಶತಮಾನದಾಗ
ಹಾ, ಏನ್ ಮಾಡ್ಯಾರಿಪ್ಪ?
ಅಕ್ಕ ಮಾದೇವಿ ಒಂದು ಮಾತು ಹೇಳ್ತಾಳ.
ಹಾ, ಏನ್ ಹೇಳ್ತಾಳ್ರಿ?
ಆ ತಂದೆ ಸತ್ತರೆ ಶಿರವ ಹೋದಂತೆ,
ಹೌದೌದು, ಶಿರವು ಹೋದಂತೆ,
ತಾಯಿ ಸತ್ತರ ಕರುಳು ಹೋದಂತೆ, ಅಣ್ಣ ಸತ್ತರ ಬಲಭುಜ ಹೋದಂತೆ, ತಮ್ಮ ಸತ್ತರ ಎಡಭುಜ ಹೋದಂತೆ, ಪತಿಗೆ ತಕ್ಕಂತ ಸತಿಯೋಳು ತೀರಿದರೆ ನಡಗಂಬದ ಕಂಬ ಮುರಿದಂತೆ, ಪತಿ ಆಜ್ಞಾದೊಳಗೆ ಇರ್ಲಾರ ಸತಿ ತೀರಿದ್ರೆ ಎಡಗಾಲಿನ ಚಪ್ಪಲ ನಾಯಿ ಒಯ್ದಂತೆ ಚನ್ನ ಮಲ್ಲಿಕಾರ್ಜುನ ಚನ್ನ ಮಲ್ಲಿಕಾರ್ಜುನ ಅಂತೇಳಿ ಹನ್ನೆರಡನೇ ಶತಮಾನದಾಗ ಅಕ್ಕ ಮಾದೇವಿ ಹೇಳದ ಮಾತು ನನ್ನ ಆತ್ಮೀಯ ಅಭಿಮಾನಿಗಳೇ.
ಆಹಾ, ಹೌದೌದು, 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 ಹೇಳ್ಯಾರಲ್ರಿಪ್ಪ.
ಯಾವ ಆ ನಮ್ಮ ಮಗ್ಲ ತಂಗಿ ಹಾಡ್ದವ ಏನಾಗಿ
ಆಹಾ, ಹೌದೌದು, ನಮ್ಮ ಅಕ್ಕ.
ಪಟ್ಟಿ ಅಂಗಡಿ ಪಾರು
ಹೌದೌದು, ಇಟ್ಟಿದ್ದೇನೆ ದಾರು.
ಇಟ್ಟಿದೇನದಾರು ಬಹಳ ಉತ್ತಮ ರೀತಿಯಿಂದ ಹಾಡಿದ್ರು.
ಹೌದು, ಹಾಡಿರಿ.
ಹಾಡಿರಿ ಒಳಗ ತಂಗಿ ಹಾಡ್ದಳು, ನಾ ಒಬ್ಬಕ್ಕಿಗೆ ಮಾಡಿ ಲವ್ವ.
ಏನಂತ? ಒಬ್ಬಾಕಿ.
ಯವ್ವ ನೀ ಹಾಡುದು ಅಲ್ಲಿದು, ಅದು ನಾ ಹಾಡ್ಬೇಕು ನಿನ್ನ ಮಗಳ ಮ್ಯಾಗ.
ಯವ್ವ ಅಲ್ಲ. ಹೌದೌದು, ನಿಮ್ಮ ಅಪೋಸಿಟ್ ನಾವು ಆಡ್ಬೇಕು.
ನಿನ್ನ ಮಗಳ ಮ್ಯಾಗ ನಾ ಹಾಡ್ಬೇಕು.
ಹೌದೌದು, ಹಾ,
ನೀ ನೀ ಹಾಡು ಪದ ಅಲ್ಲದು.
ಅಲ್ಲ.
ಒಬ್ಬಕ್ಕಿಗೆ ಮಾಡಿಲ್ಲವ್ವ ಸಾಕಾಯ್ತು ಜನ್ನ ಜೀವ, ಹೋಗಿ ಬಂದಂಗ ಜೀವ ಅಂತ ಹೇಳಿ ಹಾಡಿದಲ್ಲ, ನೀ ಹಾಡು ಪದ ಅಲ್ಲ ತಂಗಿದು.
ಹೌದೌದು, ಹೌದೌದು,
ನಾ ಹಾಡ್ಬೇಕು, ನನ್ನ ಅಪೋಸಿಟ್ ನೀ ಹಾಡ್ಬೇಕು.
ಅಲ್ರಿ. ಹಾ ಹಾ ನಿಮ್ಮ ಅಪೋಸಿಟ್ ನಾವು ಆಡ್ಬೇಕು, ನಮ್ಮ ಅಪೋಸಿಟ್ ನೀವು ಆಡ್ಬೇಕು.
ನಿಮ್ಮ ಅಪೋಸಿಟ್ ಹೆಂಗತ್ ಕೇಳಿದ್ರ, ಚಾಚ್ಮ ಹಾಕಿ ಚಂದ ಕಾಡ್ತೀಯ ಊರಾಕೆ, ಬಾಗಲಾಕಿ ಗಿಚ್ಚ ಕಾಡ್ತೀಯ ಊರಾಕೆ, ಏ ಸೀದ ಸದ ಹುಡುಗಿಯೆಲ್ಲ ಸಿಕ್ಕಾಲಾಕಿ, ಬಿಟ್ಟ ಬೆನ್ನ ಹಾಕಡಿಕೆ ಪ್ಯಾಟಾಲಾಕಿ.
ಹೆಂಗ್ರಿಪ್ಪ?
ಇದು ನಿನ್ನ ಮಗಳ ಮ್ಯಾಗ ಹಾಡೋ ತಂಗಿ, ನೀ ಹಂಗ ಹಾಡಕ್ ಹೋಗ್ಬಿಡಿ.
ಹೌದು,
ನಮ್ಮ ನಾವು ಒಬ್ಬಕ್ಕಿಗೆ ಲವ್ ಮಾಡಿನ ಅಂತ ಹೇಳಿ.
ಹಾಡ್ಬ್ಯಾಡ್ರಿ. ಆಹಾ,
ಯಾವ ಬಹಳ ಚಂದ ಉತ್ತಮ ರೀತಿಯಿಂದ ಹಾಡಿಕೆ ನಡೆದವ.
ನಡ್ದಾವ.
ಆ ಅವ್ರು ನಮ್ಮ ಸರ್ ಅಚ್ಚ ಕಡೆ ಗುರುಜಿ ಅವ್ರು ಅಂದ್ರು,
ಏನಂದ್ರಿಪ್ಪ ಗುರುಜಿ ಅವರು?
ಆ ಕುಮಾರಣ್ಣವರು ಮ್ಯಾಳ ದೊಡ್ಡ ಮ್ಯಾಳ ಅಂತ ಹೇಳಿ ಬಹಳ ಎತ್ತರ ಮಟ್ಟಿಗೆ ನಮ್ ಗುರುಗಳು ಮ್ಯಾಕ್ ಒಯ್ದಾರ ನಮಗ.
ಹೌದು, ಹೇಳ್ಯಾರ. ಹೌದೌದು, ಗಿಡದಾಗ ಹೋಗಿ ಕುಂದ್ರಸ್ಯಾರ. ಇರ್ಲಿ.
ಅದಕ್ಕ ಇಲ್ಲ ನನ್ನ ಆತ್ಮೀಯ ಅಭಿಮಾನಿಗಳೇ, ಆ ನಾವೇನು ದೊಡ್ಡವ್ರ ಬಿ ಅಲ್ಲ, ಸಾಲಿ ಕಲ್ತವ್ರ ಬಿ ಅಲ್ಲ, ಇದು ಎಲ್ಲ ಮೊನ್ನೆ ಪೂರ ಇದೆ ನಮ್ಮದು ಹೆಬ್ಬಾಟಿನ ಒಂದು ಹೆಬ್ಬಾಟಿನ ಮಂದಿ ಇದಾರಿ, ಹೆಬ್ಬಾಟಿ ಕಂಪ್ನಿ ಅದ.
ಹೌದೌದು, ಆಹಾ, ಹೌದೌದು, ಹೆಬ್ಬಾಟ್ ಕಂಪನಿ. ಹಾ, ಇರ್ಲಿ.
ಇರ್ಲಿ, ಇಲ್ಲಿ ವಾದ ಏನಂತ ಕೇಳಿದ್ರ, ಒಂದು ವಾದ ಗುರುವ ಶಿಷ್ಯರ ವಾದ.
ಏನ್ರಿಪ್ಪ ವಾದ? ಹಾ, ಗುರು ಶಿಷ್ಯರ ವಾದ.
ಏನು ಗುರು ಶ್ರೇಷ್ಠ,
ಏನ್ ಶಿಷ್ಯ ಶ್ರೇಷ್ಠ ಅನ್ನಕ್ಕಂಥದ್ದು.
ಏನು ಶಿಷ್ಯ ಶ್ರೇಷ್ಠ ಅನ್ನಕ್ಕಂತಲೂ ಎರಡು ವಾದ ಇಟ್ಟಿದ್ದ ಗುರುವ ಶಿಷ್ಯರದು.
ಹೌದು
ಆ ನಮ್ಮ ಗುರುಗಳು ಹಿಡ್ಕೋತಾರೆ, ಹಿಡ್ಕೊಂಡು ನಮ್ಮ ಪಾಲಿಗೆ ಯಾವ್ದು ಬಿಡ್ತಾರೆ ಬಿಡಿ ನನ್ನ ಆತ್ಮೀಯ ಬಂಧುಗಳೇ.
ಹೌದೌದು, ಯಾವಾಗ ಹಿಡ್ಕೋತಾರ? ಹೌದೌದು,
ಆ ದತ್ತೋಣ ಸಿದ್ದೋಣ, ಆ ಧ್ಯಾನಿ ಏನೋ ಒಂದು ಮಾತು ಹೆಂಗ್ ಹೇಳ್ತಾನ,
ಏನ್ರಿಪ್ಪ? ಹಾ ಏನ್ರಿ? ಹೆಂಗ್ ಹೇಳ್ತಾರ್ರಿ ಜ್ಞಾನಿಗಳು?
ಹಳ್ಳದ ಹೊಲ ಇರ್ಲಿ ಬೆಳ್ಳನೆರಡು ಎತ್ತ ಇರ್ಲಿ, ಹಳ್ಳದ ಹೊಲ ಇರ್ಲಿ ಬೆಳ್ಳನೆರಡು ಎತ್ತ ಇರ್ಲಿ, ಮೆಳ್ಳ ಗಣ್ಣಿನ ಸಸಿ ಮನಿ ಒಳಗಿರ್ಲಿ, ಅನ್ನ ತಪ್ಪಲಾರದೆ ಸರ್ವಜ್ಞ
ಆಹಾ ಹೌದು ಹೌದು. ಆ ಹೇಳ್ಯಾರಲ್ರಿಪ್ಪ, ಹೇಳ್ಯಾರ.
ಹೇಳ್ಯಾರ. ಆ ಏನಂತ ಕೇಳಿದ್ರ,
ಏನ್ರಿ?
ಒಬ್ಬ ಮನುಷ್ಯ ಒಬ್ಬವ ಒಂದು ಕುರಿ ಒಂದು ಕತ್ತಿ ಸಾಕಿದತ್ತ.
ಹಾ ಸಾಕ್ಯಾರಲ್ರಿಪ್ಪ.
ಒಂದು ಕುರಿ ಒಂದು ಕತ್ತಿ ಸಾಕಿದ್ದ.
ಒಂದು ಕತ್ತಿ ಆಹಾ
ದಿನನಿತ್ಯ ಪ್ರತಿನಿತ್ಯ ಮೈಸ್ಕೊಂಡು ಬರ್ತಿದ್ದ, ಹೋಗಿ
ಹೋಗಿ ಮೈಸ್ಕೊಂಡು ಬರ್ತಿದ್ದ.
ಮೈಸ್ಕೊಂಡು ಬರ್ತಿದ್ದ.
ಹೌದೌದು.
ಒಂದನ ಒಂದಿನ ಕತ್ತಿಗೆ ಆರಾಮ್ ತಪ್ತ್ರಿ.
ಆರಾಮ್ ತಪ್ತು.
ಕತ್ತಿಗೆ ಆರಾಮ್ ತಪ್ತು.
ಆಹಾ
ಆ ಕತ್ತಿ ಮಾಲಕ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ಲಾಗತ್ತ ಡಾಕ್ಟರ್ಗೆ ಹಚ್ಚಿ,
ಹೌದು ಹೌದು.
ಡಾಕ್ಟರ್ಗೆ ಹಚ್ಚಿ ಟ್ರೀಟ್ಮೆಂಟ್ ಕೊಡ್ಲಾಗತ್ತ.
ಆಹಾ
ಒಂದ್ ದಿನ ಹೋಯ್ತು ಆರಾಮ ಆಗ್ಲಿಲ್ಲ, ಎರಡು ದಿನ ಹೋಯ್ತು ಆರಾಮ ಆಗ್ಲಿಲ್ಲ.
ಆ ಎರಡು ದಿನ. ಹೌದು ಹೌದು.
ಆ ಕತ್ತಿ ಮಾಲಕ್ ಡಾಕ್ಟರ್ ಕೇಳ್ದತ್ತ, ಮೂರ್ ದಿನ ಆಯ್ತು ಅದಕ್ಕ ಇಂಜೆಕ್ಷನ್ ಮಾಡಾಕತ್ತೀವಿ,
ಏನ್ ಕೇಳಿದ್ರಿಪ್ಪ? ಆಹಾ ಆಹಾ ಏನೂ ಆಗಲ್ಲಾಗ್ಯದ.
ಅದಕ್ ಆರಾಮ ಆಗಲಾಗ್ಯದ ಡಾಕ್ಟರ್ ಸಾಬ.
ಹೌದೌದು.
ಈಗ ಮೂರನೇ ದಿನ ನೀ ಕತ್ತಿಗೆ ನೋಡುದು ಟ್ರೀಟ್ಮೆಂಟ್ ಕೊಂಡಾಗತ್ತೀವಿ, ಅದಕ್ ಒಟ್ಟ ಆರಾಮ ಆಗಲಾಗ್ಯದ.
ಆಹಾ ಹೌದೌದು. ಹಾ
ನಾಳೆಗೆ ಜೇರ್ ಕರ್ತ ಕತ್ತಿಗೆ ಆರಾಮ ಆಗ್ಲಿ ಅಂದ್ರೆ ಒಂದು ಸಾಯಿ ಹೊಡೆ ಇಂಜೆಕ್ಷನ್ ಮಾಡಿ ಅದಕ್ಕ ಖಲಾಸ್ ಮಾಡಮ ಅಂತ ಹೇಳಿಬಿಟ್ಟ.
ಹಾ ಕತ್ತಿಗೆ.
ಕತ್ತಿ ಖಲಾಸ್ ಮಾಡಮ ಅಂತ ಹೇಳಿ ಡಾಕ್ಟರ್ ಸಾಬಗ ಕತ್ತಿ ಮಾಲಕ್ ಹೇಳ್ದ.
ಆಹಾ ಹೇಳ್ದ.
ಆ ಕುರಿ ಕೇಳಿಸ್ಕೊತತ್ರಿ ಆ ಮಾತ ಡಾಕ್ಟರ, ಆ ಕತ್ತಿ ಮಾಲಕ ಆಡು ಮಾತ ಕುರಿ ಕೇಳಿಸ್ಕೊತತ.
ಮಾಲಕ್. ಹೌದೌದು.
ಕುರಿ ಕೇಳಿಸ್ಕೊಂಡು ಇವ್ರು ಇಬ್ರು ಹೋದ ಬಳಕ ಕುರಿ ಒಂದು ಸೌನ ಅಳ್ಳಾಗತ್ತ.
ಹೌದೌದು. ಇವ್ರಿಬ್ರು ಹೋದ ಮ್ಯಾಲ.
ಇವ್ರು ಇಬ್ರು ಹೋದ ಮ್ಯಾಗ ದುಃಖ ಮಾಡಗತ್ತು, ಏ ಕತ್ತೆಪ್ಪ, ಈ ದಿನ ನಾನಿ ಕೂಡಿ ಮೈತಿದೆವು,
ಓಹೋ ಹೌದೌದು. ಇಬ್ಬರು ಜೋಡಿಲಿ ಮೈತಿದ್ದೆವು,
ಇಬ್ರು ಜೋಡಿಲೆ ಮೈತಿದೆ, ಒಂದೇ ದಿನ ಆಗ್ಲಿಲ್ಲ, ನಿನಗ ಆರಾಮ ಆಗಲ್ಲಾಗ್ಯದ.
ಆಗ್ಲಿಲ್ಲ.
ನಾಳೆಗೆ ಜೇರ್ ಕರ್ತ ಸೂರ್ಯ ಹೊಂಡ್ರತ್ತ ನಿನಗ ಆರಾಮ ಆಗ್ಲಿಲ್ಲ ಅಂದ್ರ ನಿನಗ ಸಾಯಿ ಹೊಡಿತಾರ, ನಾ ಹ್ಯಾಂಗ ಮಾಡ್ಲೋ ಕತ್ತೆಪ್ಪ ಅಂತ ಹೇಳಿ ಕುರಿ ಒಂದು ಸೌನ ದುಃಖ ಮಾಡಾಗತ್ತತ್ರಿ.
ಹೌದೌದು.
ದುಃಖ ಮಾಡಗತ್ತು, ಅಳ್ಳಾಗತ್ತು.
ಹೌದೌದು.
ಆ ಕುರಿ ಕತ್ತೆ ಹೇಳ್ತದ ನನ್ನ ಆತ್ಮೀಯ ಬಂಧುಗಳೇ,
ಏನಂತ ಹೇಳ್ತದ್ರಿಪ್ಪ?
ಏ ಕತ್ತೆಪ್ಪ, ಹ್ಯಾಂಗ್ರೆ ಮಾಡು, ಏನ್ರೆ ಮಾಡು, ಮುಂಜಾನೆ ಸೂರ್ಯ ಹೊಂಡರ್ದಾಗ ಎದ್ದ ನಿಂದ್ರನಿ.
ಹಾ ಏ ಕತ್ತೆಪ್ಪ. ಆಹಾ ಹೌದು ಹೌದು. ಕತ್ತೆಪ್ಪ ಹೇಳ್ತು,
ಒಟ್ಟ ಮೂರ್ ದಿನ ಆಯ್ತು ನೀ ಎದ್ದಿಲ್ಲ,
ಎದ್ದಿಲ್ಲ.
ಮೂರ್ ದಿನ ಆಯ್ತು ಎದ್ದಿಲ್ಲ, ಎದ್ದು ನಿಂದ್ರದು ಏನ್ರೆ ಒಂಜರ ಪ್ರಯತ್ನ ಮಾಡಂದಾಗ ಆ ಕತ್ತಿ ಹೇಳ್ತತ, ಕುರಿಯಪ್ಪ ನಾ ಎಲ್ಲ ಎದ್ದು ನಿಂದಿರ್ಬೇಕತ್ತ, ನನ್ನ ಬಲಿ ತ್ರಾಣಿಲ್ಲೋ ಅಂತ ಕತ್ತಿ
ಹೌದು. ಏನಂತ? ಹೌದೌದು. ಹಾ ಕತ್ತಿ ಹತ್ತು ಕುರಿಗೆ.
ಕುರಿಗತ್ತು.
ಹೌದೌದು.
ಏ ಏನ್ರೆ ಮಾಡು, ಹ್ಯಾಂಗ್ರೆ ಮಾಡಿ ಏನೇ ಮಾಡ ನನ್ನ ಅಗಲು ಹೋಗ್ಬೇಡ ಓ ಕತ್ತೆಪ್ಪ.
ಹೌದು. ಹಾ.
ನಾನೀ ಬಹಳ ದಿನ ಆಯ್ತು ಇಬ್ರು ದೋಸ್ತಾನದಿಂದ ಬಂದಿದ್ದೆವು, ನನ್ನ ಅಗಲು ಹೋಗ್ಬೇಡ.
ಇಬ್ರು ಹೌದು.
ಕುರಿ ಒಂದು ಸವನ ದುಃಖ ಮಾಡಗತ್ತು.
ದುಃಖ ಮಾಡಗೊತ್ತು.
ಆ ಕುರಿ ಮಾತನ್ನ ಕೇಳಿ ಕತ್ತಿ ನನ್ನ ಆತ್ಮ ಬಂಧುಗಳೇ, ಮುಂಜಾನೆ ಸೂರ್ಯ ಹೊಂಡ್ರದಾಗ ಆರು ಏಳರ ತನ ಹಿಂಗ ದಂಡ್ರಸ್ಗೊತ್ತು ದಂಡ್ರಸ್ಗೊತ್ತು ಎದ್ದು ನಿಂತು ಬಿಡ್ತು.
ಹೌದು. ಹೌದು ಹೌದು.
ಎದ್ದು ನಿಂತು ಬಿಡ್ತು. ಎಂಟು ಆಯ್ತು ಟೈಮ.
ಹಾ.
ಕತ್ತಿ ಮಾಲಕ ಸುಮ್ ಕೂಡಲೆ ಕೂಡಲೆ ಅಲ್ಲಿ ಗೊತ್ತನ ನಮಗವ
ಅಣ್ಣ ಐದು ಇರ್ಲಿ, ಎಲ್ಲರೂ ಬೇಕೇ. ಹೌದು ಹೌದು.
ಹಾಡನೆ ಆಡ್ತಿ ಅಡ್ಡೆ ಎಟ್ ಒಂದ್ ನಿಮಿಷ ಟೈಮ್.
ಹೌದು ಹೌದು.
ಮಾತು ಕೇಳಿ ಕತ್ತಿ ಎದ್ದು ನಿತ್ತತ.
ಎದ್ದು ನಿಂತು.
ಆ ಕತ್ತಿ ಎದ್ದು ನಿಂತಾಗ ಡಾಕ್ಟರ್ ಸಾಬ ಕತ್ತಿ ಮಾಲಕ ಇಬ್ರು ಬರಳಿಗೆ ಎದ್ದು ನಿಂತು.
ಹೌದು.
ಆ ಕತ್ತಿ ಮಾಲಕ ಇಟ್ಟು ಖುಷಿ ಆಯ್ತತ್ರಿ ನನ್ನ ಆತ್ಮ ಬಂಧುಗಳೇ, ಭಾರಿ ಖುಷಿ ಆಯ್ತತ.
ಹೌದು ಹೌದು. ಹೌದು.
ಏ ಡಾಕ್ಟರ್ ಸಾಹೇಬ, ನನ್ನ ಕತ್ತಿಗೆ ಮೂರು ದಿನ ಟ್ರೀಟ್ಮೆಂಟ್ ಮಾಡಿದಿ, ಆರಾಮಾಗಿಲ್ಲ, ನಾಲ್ಕನೇ ದಿನಕ್ಕೆ ಎದ್ದು ನಿತ್ತದ, ನನಗ ಬಹಳ ಖುಷಿ ಆಗ್ಯದ.
ಓ ಮಾಡಿದಿ, ಹೌದು. ಹಾ ಹಾ.
ಇದೇ ಖುಷಿದಾಗ ಆ ಕುರಿ ಕೊಯ್ದು ನಿನಗೆ ಪಾರ್ಟಿ ಕೊಡ್ತೀನಿ ಅಂತತ.
ಇದೆ ಅಂತ ಗಾತಕ ಮಾತು ಮಾಸ್ತರ.
ಹ್ಯಾಂಗದರಿ ನನ್ನ ಆತ್ಮ ಬಂಧುಗಳೇ, ಮಾತ್ ಹೆಂಗದ ಸ್ವಲ್ಪ ಲಕ್ಷ್ಯ ಕೊಟ್ಟು ತಲಿ ಒಳಗೆ ತಗೋಬೇಕಿದ ಮಾತ.
ಹಾ. ಹೌದು.
ನನಗ ಬಹಳ ಆನಂದ ಆಗ್ಯದ, ಕತ್ತಿಗ ಆರಾಮಾಗ್ಯದ.
ಹೌದು ಹೌದು. ಹಾ.
ಅದೇ ಖುಷಿ ಒಳಗ ಪಾರ್ಟಿ ಕುರಿ ಕೊಯ್ದು ಪಾರ್ಟಿ ಮಾಡಮಂದ.
ಹೌದು ಹೌದು.
ಹಿಂಗ ಆಗ್ತಾವ, ಹಿಂಗ ನಡ್ದವಿ.
ಹಿಂಗ್ ನಡ್ದಾವ.
ಇರ್ಲಿ ನನ್ನ ಆತ್ಮೀಯ ಅಭಿಮಾನಿಗಳೇ, ಒಂದು ಸಂಗೊಳ್ಳಿ ರಾಯಣ್ಣನ ಚಾಲ್ ಹಾಡಿ
ಇರ್ಲಿ. ಹಾಡು ಯಾವಾಗ್ರಿ?
ತಂಗಿಗೆ ಪಾಳಿ ಕೊಟ್ಟು ಬಿಡೋಣ.
ಹೌದು, ನಮ್ಮ ಅಕ್ಕಗ ಹೌದು ಹೌದು.